ಹಾಯ್, ನಮಸ್ಕಾರ. ನನ್ನ ಹೆಸರು ಗುರು. ಇದು ಇವತ್ತಿನ ಚಿಕ್ಕದಾದ ಚೊಕ್ಕದಾದ ವಿಡಿಯೋ. ನಿನ್ನೆ ಫೆಬ್ರವರಿ ಹದಿನಾಲ್ಕು ತಾರೀಕು ತುಂಬಾ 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 ಜನ ಪ್ರಪೋಸ್ ಮಾಡಿರ್ತಾರೆ ಅಲ್ವಾ? ಹೀಗೆ ಪ್ರಪೋಸ್ ಮಾಡಿದಾಗ ಕೆಲವೊಬ್ಬರಿಗೆ ಉತ್ತರ ಎಸ್ ಆಗಿ ಸಿಕ್ಕಿರುತ್ತೆ, ಇನ್ನು ಕೆಲವೊಬ್ಬರಿಗೆ ನೋ ಆಗಿ ಸಿಕ್ಕಿರಬಹುದು. ಯಾರ್ಯಾರಿಗೆ ಎಸ್ ಎನ್ನುವಂತಹ ಆನ್ಸರ್ ಸಿಕ್ಕಿದೆಯೋ, I love you ಅಂದಾಗ I love you two ಸಿಕ್ಕಿದೆಯೋ, ಅವ್ರಿಗೆ ನಾನೇನ್ ಹೇಳಿ, ನಿಮ್ಗೆ ಏನ್ ಬೇಕೋ ಅದು ಆಲ್ರೆಡಿ ಸಿಕ್ಕಿದೆ, ಮಜವಾಗಿರ್ರಿ. ಬಟ್ I love you ಅಂತ ಅಂದಾಗ ಹೂ ಬದಲಾಗಿ ಊಹು ಸಿಕ್ಕಿದ್ರೆ ಅಂತವ್ರಿಗೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಕಾರಣ, ಕೆಲವೊಬ್ರಿಗೆ ರಿಜೆಕ್ಷನ್ ಅನ್ನ ತಗೊಳಕ್ಕಾಗಲ್ಲ. I love you ಅಂತ ಅಂದಾಗ ಅವರು ನೋ ಅಂದ್ಬಿಟ್ರೆ ಅವ್ರು ಹೆಂಗ್ ಆಡ್ತಿರ್ತಾರೆ ಅಂದ್ರೆ, ವಾತಾವರಣದಲ್ಲಿರುವಂತಹ ಆಮ್ಲಜನಕ ಆ ಕ್ಷಣಕ್ಕೆ ಖಾಲಿ ಆಗೋಯ್ತು ಅನ್ನೋ ರೇಂಜಿಗೆ ಆಡ್ತಿರ್ತಾರೆ. ಹೀಗೆ ಹೇಳ್ತಾ ನಿಮಗಾಗಿರೋ ನೋವು ನೋವಲ್ಲ ಅಂತ ನಾನು ಹೇಳ್ತಿಲ್ಲ. ಬಟ್ ನನ್ನ ಒಂದು ಪ್ರಶ್ನೆ ಏನು ಅಂದ್ರೆ, ಒಂದು ಹುಡುಗ ಅಥವಾ ಒಂದು ಹುಡುಗಿ ನೀವು I love you ಅಂತ ಅಂದಾಗ ಅವರ ಎಸ್ ಅಂಡ್ ನೋ ಮ್ಯಾಗ ನಿಮ್ಮ ಪೂರ್ತಿ ಲೈಫ್ ಡಿಪೆಂಡ್ ಆಗಿರ್ತೈತಿ ಅಂತಂದ್ರೆ ಅದು ನನಗೆ ಅರ್ಥ ಆಗಂಗಿಲ್ಲ ಬಾಯ್, ಅದು ನನಗೆ ಜೀರ್ಣ ಆಗಂಗಿಲ್ಲ. ಹೆಂಗ್ರಿ ಅವ್ರ ಎಸ್ ಅಂಡ್ ನೋ ಮ್ಯಾಗ ನಿಮ್ಮ ಎಂಟೈರ್ ಲೈಫ್? ಕಮ್ ಆನ್, ನಿಮ್ಮನ್ನ ನೀವು ಪ್ರೀತಿ ಮಾಡ್ಕೊರಿ first. Bye, take care of yourself.